ಗುರುತಿಸಿ ಈ ವರ್ಷ ರಾಜ್ಯ ಸರ್ಕಾರದಿಂದ ಪರಿಸರ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ.
ಉತ್ತರ ವಲಯದ ಸಂಸ್ಥೆ ವಿಭಾಗ ಮಾತಾಜಿ ಸೇವಾ ಸಂಸ್ಥೆ, ಬಸವ ಕಲ್ಯಾಣ, ಬೀದರ್. ಪರಿಸರ ಸಂರಕ್ಷಣೆಯ ಉದ್ದೇಶದೊಂದಿಗೆ ಸ್ಥಾಪನೆಗೊಂಡಂತಹ ಮಾತಾಜಿ ಸೇವಾ ಸಂಸ್ಥೆ, ಅದರ ಅಧ್ಯಕ್ಷರಾದ SD Chakure ಅವರ ನೇತೃತ್ವದಲ್ಲಿ ಅನೇಕ ವರ್ಷಗಳಿಂದ ನೀರಿನ ಸಂರಕ್ಷಣೆ, ಅರಣ್ಯ ಮತ್ತು ಜೀವ ವೈವಿಧ್ಯತೆ ಸಂರಕ್ಷಣೆಯ ಜೊತೆಗೆ ಮಳೆ ನೀರು ಕೊಯ್ಲು ಯೋಜನೆ, ಸರ್ಕಾರಿ ಕೆರೆ ಬಾವಿಗಳ ಸ್ವಚ್ಛತಾ ಕಾರ್ಯಕ್ರಮ, ರಸ್ತೆ ಬದಿಗಳಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವುದು, ಹೀಗೆ ಪರಿಸರ ಪ್ರೇಮವನ್ನ, ತನ್ನ ಕಾಳಜಿಯನ್ನ ಮೆರೆಯುತ್ತಿದೆ. ಇವರ ಶ್ಲಾಘನೀಯ ಪರಿಸರ ಸೇವೆಯನ್ನ ಗುರುತಿಸಿ ಈ ವರ್ಷ ತಮ್ಮೆಲ್ಲರ ಸಮ್ಮುಖದಲ್ಲಿ, ಸಾಕ್ಷಿಯಲ್ಲಿ ರಾಜ್ಯ ಸರ್ಕಾರದಿಂದ ಪರಿಸರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ.
ಗುರುತಿಸಿ ಈ ವರ್ಷ ರಾಜ್ಯ ಸರ್ಕಾರದಿಂದ ಪರಿಸರ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ.
ಉತ್ತರ ವಲಯದ ಸಂಸ್ಥೆ ವಿಭಾಗ ಮಾತಾಜಿ ಸೇವಾ ಸಂಸ್ಥೆ, ಬಸವ ಕಲ್ಯಾಣ, ಬೀದರ್. ಪರಿಸರ ಸಂರಕ್ಷಣೆಯ ಉದ್ದೇಶದೊಂದಿಗೆ ಸ್ಥಾಪನೆಗೊಂಡಂತಹ ಮಾತಾಜಿ ಸೇವಾ ಸಂಸ್ಥೆ, ಅದರ ಅಧ್ಯಕ್ಷರಾದ SD Chakure ಅವರ ನೇತೃತ್ವದಲ್ಲಿ ಅನೇಕ ವರ್ಷಗಳಿಂದ ನೀರಿನ ಸಂರಕ್ಷಣೆ, ಅರಣ್ಯ ಮತ್ತು ಜೀವ ವೈವಿಧ್ಯತೆ ಸಂರಕ್ಷಣೆಯ ಜೊತೆಗೆ ಮಳೆ ನೀರು ಕೊಯ್ಲು ಯೋಜನೆ, ಸರ್ಕಾರಿ ಕೆರೆ ಬಾವಿಗಳ ಸ್ವಚ್ಛತಾ ಕಾರ್ಯಕ್ರಮ, ರಸ್ತೆ ಬದಿಗಳಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವುದು, ಹೀಗೆ ಪರಿಸರ ಪ್ರೇಮವನ್ನ, ತನ್ನ ಕಾಳಜಿಯನ್ನ ಮೆರೆಯುತ್ತಿದೆ. ಇವರ